ಹಾ ಹಾ ಹಾ.
ಸಂಘ ಬ್ಯಾರೆ ಅದ.
ಹೌದು.
ಅಂದಾಗ ನಮ್ಮ ಹಡಲಗೇರಿ ಗ್ರಾಮದ
ಮೇಡಮ್ ಅವ್ರ ಏನ್ ಹೇಳಿದ್ರಿ?
ನಮ್ಮ ಶಾಂತಾ ಮೇಡಮ್ ಅವ್ರು ಹೇಳಿದ್ರಿ, ನೀವೆಲ್ಲರೂ ಕೇಳಿರಿ.
ಏನ್ ಹೇಳಿದ್ರು?
ನಾವೆಲ್ಲ ಒಂದೇ ನಾಡಿನವರನ್ನ ಅಂತ ಹೇಳಿ ಒಂದು ಪದ್ಯ ಹಾಡಿದ್ರು ಅವರು.
ಹಾಡಿದ್ರು ಹಾಡಿದ್ರು.
ಎಲ್ಲರೂ ಕೇಳಿರಿ ಪುಣ್ಯಾತ್ಮರ, ವಿಚಾರ ಮಾಡ್ರಿ.
ಹಾ.
ಇದು ಹಾಡೋಕಿನ ಮೊದಲ
ಏನ್ ಮಾಡ್ಬೇಕು?
ದಿಮ್ಮ ಬಾರಿಸಿ ದೇವ್ರ ಕರೆದ ಪದ ಹಚ್ಚಿದ್ರು.
ಹೌದು.
ಏನಂತ ಹಾಡಿದ್ರು ಪದ?
ಏನ್ ಹಾಡಿದ್ರಿಪ್ಪ?
ವೈರಿ ಮೇಲಿನ ಮುಂದ ಧೈರ್ಯ ನೀಡಿ ನನಗ ಮಾಡಪ್ಪ ಸಾಯ.
ಸಾಯ ಸಾಯ.
ಎಲ್ಲರೂ ಕೇಳಿರಿ ಪುಣ್ಯಾತ್ಮರೇ.
ಕೇಳ್ಯಾರ.
ಮತ್ತ ಒಂದೇ ಇದ್ದು ಅಂದ್ರೆ ಇಲ್ಲಿ ನಾವು ಇಂಗ್ಲೇಶ್ವರದವರಿಗೆ ಹಡಲಗೇರಿಯವರಿಗೆ ಹಾಡಿಕೆ ಅದಾವು.
ಎಲ್ಲ ಒಂದೇ ದೇವಿ, ವೈರಿ ಮಂದಿ ಇಲ್ಲಿ ಯಾರದಾರ ತಂಗಿ?
ಒಂದೇ ಇತ್ತಂದ್ರೆ ವೈರಿ ಅತ್ತ ಯಾಕ ಬತ್ತ ಬಾಯಿಲೆ?
ಹೌದು, ಎಲ್ಲ ಒಂದೇ ದೇವಲ್ಲ.
ಒಂದೇ ಇದ್ದಿದ್ದು ಗೊತ್ತಿಲ್ಲ.
ಜಿಲ್ಲಾ ಒಂದು, ತಾಲೂಕ್ ಒಂದು, ಊರ್ ಒಂದು, ಓಣಿ ಒಂದು, ಮಂದಿ ಒಂದು.
ಮೈಬೂನ ರೈತಂದು 4 ಎಕರೆ ಹೊಲ ಅದ.
ಹಾ.
ಅಲ್ಲ, ನೀವು ನಮ್ಮ ಜೋಡಿ ಯಾವಾಗ ಕೂಡ್ತೀರಿ?
ಹಾ.
ಬೀರು ಕುಡ್ದವ ಬೀರಪ್ಪನ ಮಗ, ಪಾಕೆಟ್ ಕುಡ್ದವ ಪಾರ್ವತಿ ಮಗ.
ಇದು ನನಗ ವೈಕ್ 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 ಅಂತ ಹೋಗ್ಯದ ಇವ್ರ ಜೋಡಿ.
ಅಲ್ಲ,
ಹಾ, ಈ ಶಿವನಿಗೆ ಬೀರುನ್ ಬಾಯಾಗ ಇದೆ ಅದು ಒಟ್ಟ.
ಬ್ರಹ್ಮ ಸಭಾ ಕೂಡಿರ್ತದ.
ಹಾ.
ದಾರು ಕುಡ್ದವ್ರ ಮನಿ ತುಡುಗಾಗೋದಿಲ್ಲ.
ಹಾ.
ಆ ದಾರು ಕುಡ್ದವನಿಗೆ ನಾಯಿ ಕಡಿದಿಲ್ಲ. ಮೊನ್ನೆ ಒಬ್ಬನಿಗೆ ದಾರು ಕುಡ್ದವನಿಗೆ ನಾಯಿ ಕಡದು ಹುಚ್ಚ ನಾಯಿ ಕಡದು ಒಯ್ದು ದವಾಖಾನೆಗೆ ಹಾಕ್ಯಾರ.
ಇನ್ನ ಅಲ್ಲಿ ಅದ, ನಾವು ಹಾಳಿ ಬಂದಿಲ್ಲ.
ತಂದೆ ಮದ ಊರ್ ಯಾವದು?
ಹೌದು.
ಹೆಂಗ್ ಕೇಳ್ಯಾರ ಮೈಬೋಣ?
ಬಾಳ ಚಂದ ಕೇಳ್ಯಾರ. ತಾಲೂಕ್ ಯಾವಾದು, ಜಿಲ್ಲಾ ಯಾವಾದು, ಊರ್ ಯಾವಾದು?
ಒಂದು ವಿನಂತಿ ಅದ ನಮ್ಮ ರೇಖಾ ಮೇಡಮ್ ಅವ್ರ ಬಲ್ಲಿ.
ಏನ್ರಿ ಶಾಂತ ಮೇಡಮ್, ಶಾಂತ ಮೇಡಮ, ನಿನ್ನೆ ಚಂತನ ಹಾಡಿ ನಿಮಗೂ ಪುಂಡಿ ಪಲ್ಯ ವಾಜ್ಯ ಆಗ್ಯದನ?
ಏನು ವಿನಂತಿ ಅದ ಪುಣ್ಯಾತ್ಮರೇ, ಒಂದು ಮಾತು ಹೇಳೋದದ.
ಹಾ. ಏನ್ರಿ?
ಮನ್ನೂರ ಗ್ರಾಮದಲ್ಲಿ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ ಗುರುವ ಹಿರಿಯರೇ
ಹಾ, ಹೌದಾ?
ಹಾಗೂ ನನ್ನ ತಾಯಂದಿರೇ,
ಹೌದ್.
ನೆರೆ ಹಳ್ಳಿಗಳಿಂದ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ ಡೊಳ್ಳಿನ ಸಂಘದ ಅಭಿಮಾನಿ ದೇವರುಗಳೇ,
ಹಾ ಹಾ. ಹೌದ್ ಹೌದ್ರಿಪ್ಪ.
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಇಂಗಳೇಶ್ವರ ಗ್ರಾಮದ
ಹೌದ್ ಹೌದು.
ಭದ್ರಗಿರಿ ಬೀರದೇವರ ಡೊಳ್ಳಿನ ಗಾಯನ ಸಂಘದ ವತಿಯಿಂದ ಮೂರನೆಯ ಸುತ್ತಿನ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಹೌದ್. ಮಾಡಿ ಮಾಡಿ.
ಎರಡೂ ಮೇಲಿನ ವ್ಯವಹಾರ
ಎಲ್ಲಿ ಬಂದದ್ರಿಪ್ಪ?
ಎಲ್ಲಿಗೆ ಬಂದದನ್ನುವಂಥದ್ದು ದೈವಕ್ಕೆ ಗೊತ್ತಿರುವಂತ ಮಾತದ.
ಹಾ ಹಾ.
ಹೇಳ್ತಾರ ಜ್ಞಾನಿಗಳು,
ಏನಂತ?
ಸಭಾದೊಳಗ ನಿತ್ಯ ಏನಾರ ಮಾತು ಹೇಳಬೇಕಾಗಿತ್ತಂದ್ರ, ಹೇಳುವಂತ ಮಾತು ಕೇಳಬೇಕಾಗಿತ್ತಂದ್ರ
ಹೌದ್. ಏನ್ ಮಾಡ್ಬೇಕು?
ಹೌದು.
ಮೊದಲ ಮನುಷ್ಯನ ಬಲ್ಲಕ್ಕ ಜ್ಞಾನ ಬೇಕು ಪುಣ್ಯಾತ್ಮರೇ.
ಏನು ಬೇಕು?
ಜ್ಞಾನ.
ಜ್ಞಾನ ಬೇಕು. ಹೌದು.
ಮೈಬೂಣ್ಣ, ಈಗ ಟವರ್ ಇರ್ತ ನಿನಗ
ಹಾ ಹಾ. ಈ ಹೊತ್ತು ಮುಣಗದಂಗ ಚಾಲೂ ರೀ ನಮ್ಮದಿನ್ನ.
ಹಿಂಗ.
ಹಾ.
ಅದಕ್ಕ ಹೇಳ್ತಾರ ಜ್ಞಾನಿಗಳು,
ಏನು ಹೇಳಿದ್ರು?
ಜ್ಞಾನ ಇಲ್ಲಾರ ಮನುಷ್ಯ ಹೆಂಗ ಇರ್ತಾನ?
ಹ್ಯಾಂಗ್ರೀಪ?
ಜ್ಞಾನವಿಲ್ಲದ ಮನುಜ ನೀರಿಲ್ಲದ ಬಾವಿಯಂತೆ.
ನೀರಿಲ್ಲದ ಬಾವಿಯಂತೆ.
ಜ್ಞಾನವಿಲ್ಲದ ಮನುಜ ಅಮೃತವಿಲ್ಲದ ಹಸುವಿನಂತೆ.
ಹೌದು.
ಜ್ಞಾನವಿಲ್ಲದ ಮನುಜ ಫಲವಿಲ್ಲದ ಮರದಂತೆ ಅಂತ ಹೇಳಿದ್ರು.
ಹೌದು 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 ಹೌದು.
ಹಿಂಗಂದ್ರೆ ಏನು?
ಹಿಂಗಂದ್ರ ಸುರೇಶಣ್ಣ, ಆ ಮಣ್ಣೂರು ಗ್ರಾಮದವ ಆಕಳ ತಗೊಳಕ್ ಹೋಗ್ಯಾನೊಬ್ಬ.
ಹಾ. ಎಲ್ಲಿಗೆ ಹೋಗ್ಯಾನ?
ದೇವ್ರಿಬ್ರಿಗೆ.
ದೇವ್ರಿಬ್ಬರಿಗೆ ಆಕಳ ತಗೊಳಕ್ ಹೋಗ್ಯಾನ.
ಹೋಗ್ಯಾನ.
ಹಾ.
ಆಕಳ ಮಾರವ ಮಣ್ಣೂರು ಗ್ರಾಮದವನಿಗೆ ಹೇಳ್ದ.
ಏನ್ ಹೇಳ್ದ?
ಏ ತಮ್ಮ, ನನ್ನ ಆಕಳ ಕೋಡು ನೋಡ ಹಿಂಗದಾವು.
ಹಾ ಹಾ. ಕಿಲಾರಿ ಕಿಲಾರಿ.
ಕೋಡು ನೋಡು ಸುದ್ದದ, ಬಾಲ ನೋಡು ಸುದ್ದದ, ಬಾಯಾಗ
ಹಲ್ಲು ನೋಡು ಸುತ್ತದಾವು.
ಆ ಬಾಳ ಚಲೋದ ನನ್ನ ಆಕಳ ತಗೋತಂದ.
ಹಾ.
ಜಾನನಾಗಿರುವಂತ ಮಣ್ಣೂರು ಗ್ರಾಮದ ಮನುಷ್ಯ ಕೇಳ್ದ ಅವನಿಗೆ.
ಏನತ್ರಿಪ್ಪ?
ಮಗನ, ನಿನ್ನ ಆಕಳ ಕೋಡ ನೋಡಕ್ ಹಿಂಗಿರಲಕ್ಕ.
ಕಿಲಾರಿ.
ಹೆಂಗ?
ಕಿಲಾರಿ ಕಿಲಾರಿ.
ಹಿಂಗಿರಲಕ್ಕ.
ಹಾ ಹಾ.
ಅದು ಏನ್ ನನಗ ಬ್ಯಾಡ ಅಂದವ.
ಮತ್ತೇನ್ ಬೇಕ್ರಿ?
ಆಕಳ ಇದಕ್ ಹಂಗದ ಹೇಳಂದ ಮೊದಲ.
ಹಿಂಡಾಕೋ ಹಿಂಡಾಕ.
ಅವಾಗ ಮಾರವಂದ.
ಏನಂದ?
ಅದು ಒಂದು ಬಿಟ್ಟು ಕೇಳಂದವ.
ಇದು ಒಂದು ಬಿಟ್ಟು ಕೇಳಂದ್ರ ನಿನ್ನ ಆಕಳನೇ ಬ್ಯಾಡ್ ಹೋಗಂದ.
ಬಾವಿ ಶಂಬರ ಮಳ ಗುಮ್ಮದ.
ಹಾ ಹಾ, ಏನ್ ಮಾಡುದು?
ಒಂದು ಹನಿ ನೀರಿಲ್ಲ ಬಾಯಾಗ.
ಅದನ್ನ JCB ಹಚ್ಚಿ ಮುಚ್ಚುದು ಅದನ್ನ ಬಾಯಿ.
ಮೈಬಣ್ಣ,
ನೀರ್ ಇರ್ಲಿಕ್ಕಂದ್ರ ತಗೊಂಡ್ ಏನ್ ಮಾಡುದು?
ಗಿಡ ಬಹಳ ದೊಡ್ಡದದ.
ಹಾ ಹಾ.
ಗಿಡದಾಗ ಒಂದು ಕಾಯಾಗಿಲ್ಲ, ಒಂದು ಹೂವಾಗಿಲ್ಲ.
ಹೌದು. ಅದನ್ನ ತಗೊಂಡ್ ಏನ್ ಮಾಡುದು? ಕಡದು ಒಗಿದು.
ಕಡದು ಒಂದು ಮಾತು ಹೇಳಿದ್ದೇವು ನಾವು.
ಒಗಿದು. ಹ್ಯಾಂಗ್ರಿಪ್ಪ?
ಎರಡು ಮೇಳ ಒಂದೇ ಜಿಲ್ಲಾದಿದ್ದಿದ್ದು ಕರೆ.
ಹೌದು.
ತಾಲೂಕು ಬ್ಯಾರೆ ಅದಾವು, ಊರು ಬ್ಯಾರೆ ಅದ, ಸಂಘ ಬ್ಯಾರೆ ಅದ.
ಹಾ ಹಾ ಹಾ. ಹೌದು.
ಅಂದಾಗ ನಮ್ಮ ಹಡಲಗೇರಿ ಗ್ರಾಮದ
ಮೇಡಮ್ ಅವ್ರ ಏನ್ ಹೇಳಿದ್ರಿ?
ನಮ್ಮ ಶಾಂತಾ ಮೇಡಮ್ ಅವ್ರು ಹೇಳಿದ್ರಿ, ನೀವೆಲ್ಲರೂ ಕೇಳಿರಿ.
ಏನ್ ಹೇಳಿದಳು?
ನಾವೆಲ್ಲ ಒಂದೇ ನಾಡಿನವರನ್ನ ಅಂತ ಹೇಳಿ ಒಂದು ಪದ್ಯ ಹಾಡಿದ್ರು ಅವರು.
ಹಾಡಿದ್ರು ಹಾಡಿದ್ರು.
ಎಲ್ಲರೂ ಕೇಳಿರಿ ಪುಣ್ಯಾತ್ಮರ, ವಿಚಾರ ಮಾಡ್ರಿ.
ಹಾ.
ಇದು ಹಾಡೋಕಿನ ಮೊದಲ
ಏನ್ ಮಾಡ್ಬೇಕು?
ದಿಮ್ಮ ಬಾರಿಸಿ ದೇವ್ರ ಕರೆದ ಪದ ಹಚ್ಚಿದ್ರು.
ಹೌದು.
ಏನಂತ ಹಾಡಿದ್ರು ಪದ?
ಏನ್ ಹಾಡಿದ್ರಿಪ್ಪ?
ವೈರಿ ಮೇಲಿನ ಮುಂದ ಧೈರ್ಯ ನೀಡಿ ನನಗ ಮಾಡಪ್ಪ ಸಾಯ.
ಸಾಯ ಸಾಯ.
ಎಲ್ಲರೂ ಕೇಳಿರಿ ಪುಣ್ಯಾತ್ಮರೇ.
ಕೇಳ್ಯಾರ.
ಮತ್ತ ಒಂದೇ ಇದ್ದು ಅಂದ್ರೆ ಇಲ್ಲಿ ನಾವು ಇಂಗ್ಲೇಶ್ವರದವರಿಗೆ ಹಡಲಗೇರಿಯವರಿಗೆ ಹಾಡಿಕೆ ಅದಾವು.
ಎಲ್ಲ ಒಂದೇ ದೇವಿ, ವೈರಿ ಮಂದಿ ಇಲ್ಲಿ ಯಾರದಾರ ತಂಗಿ?
ಒಂದೇ ಇತ್ತಂದ್ರೆ ವೈರಿ ಅತ್ತ ಯಾಕ ಬತ್ತ ಬಾಯಿಲೆ?
ಹೌದು, ಎಲ್ಲ ಒಂದೇ ದೇವಲ್ಲ.
ಒಂದೇ ಇದ್ದಿದ್ದು ಗೊತ್ತಿಲ್ಲ.
ಜಿಲ್ಲಾ ಒಂದು, ತಾಲೂಕ್ ಒಂದು, ಊರ್ ಒಂದು, ಓಣಿ ಒಂದು, ಮಂದಿ ಒಂದು.
ಮೈಬೂಣ್ಣ, ರೈತಂದು 4 ಎಕರೆ ಹೊಲ ಅದ.
ಹಾ. ಹೌದು.
ಹೊಲಕ್ಕೆ ಒಬ್ಬನೇ ಅದಾನ ಮಾಲಕ.
ಮಾಲಕ್ ಒಬ್ಬನೇ ಅದಾನ.
1 ಎಕರೆ ನಿಂಬೆ ಗಿಡ ಹಚ್ಚಾನ, 1 ಎಕರೆ ಹಾಗಲಕಾಯಿ ಹಚ್ಚಾನ, 1 ಎಕರೆ ಮೆಣಸಿನಕಾಯಿ ಹಚ್ಚಾನ, 1 ಎಕರೆ ಕಬ್ಬು ಹಚ್ಚಾನ.
ಹೌದು. ಹಾ. ಕಬ್ಬ್ ಹಚ್ಚಾನ. ಹೌದು.
ಬಾಯಿ ಒಂದೇ ಅದ, ಫುಟ್ಬಾಲ್ ಒಂದೇ ಅದ, ಚಾಲು ಮಾಡು ಬಟನ್ ಒಂದೇ ಅದ.
ಹಾ.
ಅದೇ ಬಾಯಿ ನೀರು ಕಬ್ಬಿಗೆ ಹೋಗ್ಯದ, ಕಬ್ಬು ರುಚಿ ಆಗ್ಯದ.
ಕಬ್ಬು ರುಚಿ ಆಗ್ಯದ.
ಅದೇ ಬಾಯಿ ನೀರು ಹಾಗಲಕಾಯಿಗೆ ಹೋಗ್ಯದ, ಹಾಗಲಕಾಯಿ
ಕೆಟ್ಟ ಕೈ ಆಗ್ಯದ.
ಅದೇ ಬಾಯಿ ನೀರು ಮೆಣಸಿನ ಗಿಡಕ್ಕೆ ಹೋಗ್ಯದ.
ಕೆಟ್ಟ ಖಾರ ಆಗ್ಯದ.
ಹೆಂಗ?
ಖಾರ ಆಗ್ಯದ.
ಅದೇ ಬಾಯಿ ನೀರು ನಿಂಬೆ ಗಿಡಕ್ಕೆ ಹೋಗ್ಯದ.
ಅದು ಕೆಟ್ಟ ಹುಳಿ ಆಗ್ಯದ.
ಮತ್ತ ಬಾಯಾಗ ನೀರು ಒಂದೇ ಅದ, ನೀರು ಉಣಸು ಮನುಷ್ಯ ಒಂದೇ ಅದಾನ.
ಹಾ ಹಾ.
ಅದರ ಭೋಗನ್ಯಾಗ ಭಗವಂತ ಹೆಂಗ ಬರ್ದಾನ ಹಂಗ ಪಾತ್ರ ಮಾಡ್ಬೇಕಾಗ್ಯದ.
ಭೋಗದ ಕತಿ ಹರಿ ಬ್ರಹ್ಮಗ ಬಿಟ್ಟಿಲ್ಲ, ಯಾರೇನು ಮಾಡುದ?
ಮಾಡಂಗ ಮಾಡಿದ ರಾಗಂಗ ತಾನೇ ಆಗತ್ತೈತಿ.
ಆಗತೈತಿ.
ಆ ನೀವು ಏನಾರ ಬಿಟ್ಟು ಕಸಿಂದ್ರ ಮನುಷ್ಯರು ಎಲ್ಲಾರು ಒಂದೇ ಅದಾರ.
ಹಾ.
ಎಲ್ಲರ ತಲೆಯಾಗ ಬುದ್ಧಿ ವಿಚಾರ ಒಂದೇ ನಮೂನಿ ಇಲ್ಲ.
ಒಂದೇ ಇರುದ್ರ ಒಂದೊಂದು ನಮ್ನಿ ಬ್ಯಾರೆ ಅದ.
ಒಂದೊಂದ್ ನಮೂನಿ ಬ್ಯಾರೇನೇ ಅದ.
ಬ್ಯಾರೇನೇ ಅದ. ಹೌದು ಹೌದು.
ಭೋಗ ನಿಮ್ಮ ತಪ್ಪಲ್ಲದು.
ತಪ್ಪಲ್ಲ.
ತಪ್ಪ ನೀವು ತಪ್ಪಬೇಕಂತ ಇವತ್ತು ನಿಮ್ಮ ಭೋಗದಾಗ ಬರ್ತದ.
ಯಾರೇನು ಮಾಡೋದು?
ಯಾರೇನು ಮಾಡೋದು? ಹೆಂಗ ಮೈಬು ಅಣ್ಣ?
ಹೆಂಗ್ರಿಪ್ಪ?
ಅಕ್ಕ ಬಹಳ ಕಾಳಜಿದಿಂದ ತಮ್ಮಗ ಹೆಣ್ಣು ಕೊಡ್ಬೇಕಂತ ವಿಚಾರ ಮಾಡ್ಯಾಳ.
ವಿಚಾರ ಮಾಡ್ಯಾಳ ಅಕ್ಕ.
ವಿಚಾರ ಮಾಡಿ ನನ್ನ ತಮ್ಮ ಒಕ್ಕಲತನ ಮಾಡವ.
ಹೌದು.
ಗಳೆ ಹೊಡ್ಯಾವ.
ಹಾ.
ನಾವು ಸಿಟಿ ಒಳಗ ಇಡ್ಲಿ ಪುರೇ ದ್ವಾಸೆ ತಿನ್ನೋರು.
ಹಾ ಹಾ.
ಒಕ್ಕಲತನ ಮಾಡು ನನ್ನ ತಮ್ಮಗಿದು ಹೊಟ್ಟೆ ತುಂಬುದಿಲ್ಲ.
ತುಂಬುದಿಲ್ಲ.
ನನ್ನ ತಮ್ಮ ಜ್ವಾಳದ ರೊಟ್ಟಿ ಪುಂಡಿ ಪಲ್ಯ ಮೇಲೆ ಬಹಳ ಜೀವಾದನ ತಿಳ್ಕೊಂಡು
ಏನ್ ಮಾಡಿದಳು ಅಕ್ಕ?
ಆ ಮಗನಿಗೆ ಕಲಿಸಿದಳ್ರಿ ಮಗಳಿಗೆ.
ಹ್ಯಾಂಗೋ ಯಪ್ಪ?
ಮಗಳಿಗೆ ಕಲಿಸಿ ಕಿಸಿದ್ರ ಲಗ್ನ ಮಾಡಿ ಕೊಟ್ಟರು ನಡಿಲ ಹೆಣ್ಮಗಳು.
ಹಾದಳು ಗಂಡನ ಮನೆಗೆ.
ಗಂಡನ ಮನೆಗೆ ಬಂದಳ್ರಿ ಪುಣ್ಯಾತ್ಮರೇ.
ಹಾ.
ಒಂದನೇ ದಿನಾನು ಪುಂಡಿ ಪಲ್ಯ ರೊಟ್ಟಿನೇ.
ಹಾ ಹಾ ಹಾ.
ಎರಡನೇ ದಿನಾನು ಪುಂಡಿ ಪಲ್ಯ ರೊಟ್ಟಿನೇ.
ಮೂರನೇ ದಿನ
ಪುಂಡಿ ಪಲ್ಯ ರೊಟ್ಟಿನೇ.
ಹಾ ಹಾ ಹಾ.
ಎಲ್ಲಿ ತನ ಇದು ಒಂದು ತಿಂಗಳ ತನ ಪುಂಡಿ ಪಲ್ಯ ರೊಟ್ಟಿ, ಪುಂಡಿ ಪಲ್ಯ ರೊಟ್ಟಿ.
ಪುಂಡಿ ಪಲ್ಯ ಜ್ವಾಳದ ರೊಟ್ಟಿ, ಪುಂಡಿ ಪಲ್ಯ ಜ್ವಾಳದ ರೊಟ್ಟಿ.
ತಲಿ ಕಾಕಾಗಿ ಹೋಯ್ತು ಮೈಬುವಣ್ಣ.
ಸಾಕಾಗಿ ಹೋಗಿರ್ಬೇಕ ಅವಂಗ.
ಅಕ್ಕ ಬ್ಯಾರೆ ಅಡಿಗೆರೆ ಕಲಿಸಾಳಿ ನೋಡೋಣ ಕೇಳೋಣ ಅಂತ ಹೇಳಿ ಅಕ್ಕನ ಬಲ್ಲಿ ಹೊಂಟ ಇವ.
ಇವ ಹೊಳ್ಳಿ ಅಕ್ಕನ ಬಲಿ ತಯಾರ ನನ್ರಿ.
ಆ ಜರ ಮುಂದಕ್ಕೆ ಹೋಗಿದ್ದೆ ಒದರಿದ ಹೆಣ್ಮಗಳು.
ಏನ್ ಹೇಳಿದಳು?
ರೀ ಸ್ವಲ್ಪ ನಿಂದಿರಿ ಅಂತಂದಳು.
ನಿಂದ್ರಿ ಬರ್ರಿ ಇಲ್ಲಿ ಹೊಳ್ಳಿ.
ಹೆಂಗ?
ಹೊಳ್ಳಿ ಬರ್ರಿ.
ನೀವು ಮೊದಲೇ ಬಹಳ ಜಿಬ್ಬಿ ಮನುಷ್ಯರು.
ಹಾ.
ಅಂಗಡಿಯಾಗ ಅಲ್ಲಿ ಇಲ್ಲಿ ಏನೂ ತಿನ್ನವ್ರಲ್ಲ.
ಹೌದು.
ಮನ್ಯಾಗ ಪುಂಡಿ ಪಲ್ಯ ಜ್ವಾಳದ ರೊಟ್ಟಿ ಅದ, ಬುಟ್ಟಿ ಕಟ್ಟಿ ಕೊಡ್ತೀನಿ, ಕಟ್ಕೊಂಡು ಹೋರಿ ಅಂತಂದಳು.
ವೈಕ್ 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 ಅಂದ್ ಹೋಯ್ತನ್ರಿ ಇವಂಗ.
ಅಲ್ಲಿಗಿದು ಸಾಕಾಗೆ ಹೊಂಟಾನ.
ಹೌದು.
ಅಕ್ಕನ ಮನೆಗೆ ಹೋದ.
ಹಾ.
ಕಾಲು ತಕ್ಕೊಳಕ್ ಅಕ್ಕ ತಮ್ಮ ಬಂದನ ನೀರ್ ತಂದು ಕೊಟ್ಟಳು.
ಹಾ ಹಾ.
ಅಕ್ಕನ ಮನ್ಯಾಗ ಒಂದು ವಾರ ವಸ್ತಿ ಮಾಡ್ದ.
ಏನು ಒಂದು ವಾರ ಇದ್ದನ್ರಿ.
ಅಕ್ಕ ಏನು ಮಾಡಿದಳು?
ಏನ್ ಮಾಡಿದಳು ಅಕ್ಕ?
ಬಹಳ ದಿನದ ಮ್ಯಾಲ ನನ್ನ ತಮ್ಮ ನನ್ನ ಮನೆಗೆ ಬಂದದ.
ಹಾ ಹಾ.
ಪುಂಡಿ ಪಲ್ಯ ಜ್ವಾಳದ ರೊಟ್ಟಿ ಮೇಲೆ ಬಹಳ ಜೀವಾದ ತಮ್ಮ ತಿಳಿದು ಒಂದು ವಾರ ಪುಂಡಿ ಪಲ್ಯ ಜ್ವಾಳದ ರೊಟ್ಟಿ, ಪುಂಡಿ ಪಲ್ಯ ಜ್ವಾಳದ ರೊಟ್ಟಿ.
ಅಕ್ಕನು ಮುಗಿದು ಹೋಯ್ತು ಬಿಡು ಇದು ಸಂತಿ.
ಅಂಗಳದಾಗ ಬಿದ್ದು ಉಳ್ಳಾಡಿ ಎಲ್ಲಕತ್ತ.
ಹಾ ಹಾ. ಏನ್ ಹೇಳಿದ್ರು?
ದೇವ್ರಿಬ್ಬರಿಗೆ ದವಾಖಾನಿಗೆ ಒಯ್ದ್ರು.
ಹೌದು.
ನಮ್ಮ ಜಲಾನಿ ಸಾಹೇಬ್ರ ಬಲ್ಲಿ.
ಏನ್ ಹೇಳಿದ್ರು ಡಾಕ್ಟರ್ ಸಾಹೇಬರು?
ಚೆಕ್ ಮಾಡಿ ನೋಡ್ದ ಡಾಕ್ಟ್ರ.
ಹಾ.
ಇಂಜೆಕ್ಷನ್ ಗುಳಿಗೆ ಕೊಡ್ತೀನಿ ತಮ್ಮ, ಆರಂಭಕ್ಕ ಚಿಂತೆ ಮಾಡಬೇಡಂದ.
ಹೌದು ಹೌದು.
ಯಾಕಾಗಲಕ್ರಿ ಸಾಹೇಬ್ರ ಅಂತಂದ.
ಹಾ.
ಇಂಜೆಕ್ಷನ್ ಮಾಡ್ದ ಗುಳಿಗೆ ಕೊಟ್ಟ ಡಾಕ್ಟರ್ ರೊಕ್ಕ ತಗೊಂಡ.
ಹಾ ಹಾ.
ಇನ್ನ ಹೋಗ್ತಮ್ಮ ನೀ ಅಂತಂದ.
ಹಾ.
ಅವಾಗ ಕೇಳ್ದ ಇವ ಮತ್ತ.
ಏನು ಕೇಳ್ದ ಹೊಳ್ಳಿ ಬಂದು?
ಸಾಹೇಬ್ರ ನನಗ ಆರಂಭಕ್ಕದಿಲ್ರಿ ಅಂತಂದ.
ಏ ಆರಾಮ ಅಕ್ಕದ ಹೋಗು.
ಡಾಕ್ಟರ್ ಹೇಳ್ದ ಮೈಬು ಅಣ್ಣ.
ಏನತ್ತ?
ನಿನಗ ಆರಂಭ ಅಕ್ಕದ, ಆದ್ರ ಒಂದು ಕಂಡೀಷನ್ ಅಂದ ಅವ.
ಹಾ. ಏನದು ಕಂಡೀಷನ್?
ಏನ್ರಿ ಎತ್ತಿದು ಬಾಯಿ ತೆರೆದು ಹೇಳ್ದ ಡಾಕ್ಟ್ರ.
ಹಾ. ಏನತ್ತ?
ಒಂದು ತಿಂಗಳ ಪತ್ತೆ ಮಾಡ್ಬೇಕು ತಮ್ಮ, ಪುಂಡಿ ಪಲ್ಯ ಜೋಳದ ರೊಟ್ಟಿ ನೋಡ್ಬೇಕು ನೀ ಅಂತಂದ.
ತಣ್ಣಗಾಯ್ತು ಹೋಗಿದು.
ಅಲ್ಲ, ನೀವು ನಮ್ಮ ಜೋಡಿ ಯಾವಾಗ ಕೂಡ್ತೀರಿ?
ಹಾ.
ಬೀರು ಕುಡ್ದವ ಬೀರಪ್ಪನ ಮಗ, ಪಾಕೆಟ್ ಕುಡ್ದವ ಪಾರ್ವತಿ ಮಗ.
ಇದು ನನಗ ವೈಕ್ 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 ಅಂತ ಹೋಗ್ಯದ ಇವ್ರ ಜೋಡಿ.
ಅಲ್ಲ.
ಹಾ, ಈ ಶಿವನಿಗೆ ಬೀರುನ್ ಬಾಯಾಗ ಇದೆ ಅದು ಒಟ್ಟ.
ಬ್ರಹ್ಮ ಸಭಾ ಕೂಡಿರ್ತದ.
ಹಾ.
ದಾರು ಕುಡ್ದವ್ರ ಮನಿ ತುಡುಗಾಗೋದಿಲ್ಲ.
ಹಾ.
ಆ ದಾರು ಕುಡ್ದವನಿಗೆ ನಾಯಿ ಕಡಿದಿಲ್ಲ. ಮೊನ್ನೆ ಒಬ್ಬನಿಗೆ ದಾರು ಕುಡ್ದವನಿಗೆ ನಾಯಿ ಕಡದು ಹುಚ್ಚ ನಾಯಿ ಕಡದು ಒಯ್ದು ದವಾಖಾನೆಗೆ ಹಾಕ್ಯಾರ.
ಇನ್ನ ಅಲ್ಲಿ ಅದನ ಹೊಳ್ಳಿ ಬಂದಿಲ್ಲ.
ತಂದೆ ಮಗನಿಗೆ ಬೈದ.
ಏನತ್ತ?
ಮಗನ ಅಲ್ಲಿ ಗ್ಲಾಸ್ ಇಟ್ಟಿನ ದಾರು ಕುಡಿಲಕ್ಕ ಕಾಂಜಿನ ಗ್ಲಾಸ್ ತಗೊಂಡ್ ಬಾ ತಂದ.
ಹಾ ಹಾ.
ಹುಡುಗ ಸುಮ್ಮ ಕೂತ್ ಮೈಬು ಅಣ್ಣ.
ಹೌದು.
ಸಿಟ್ಟಿಗೇರಿ ತರ್ತೀವಲ್ಲ ಮಗನ ತಂದ.
ಹಾ ಹಾ.
ಅಪ್ಪ ಗಂಜಿ ಗಡಬಡದಾಗ ತಗೊಂಬರ್ಲಕ್ ಹೋಯ್ತು, ಕಾಂಜಿನ ಗ್ಲಾಸ್ ತಳಗ ಬಿದ್ದು ಎದ್ದು ಬಂದು ಮಗನಿಗೆ ಹೊಡೆದ ತಂದೆ.
ಒಡೆದು ಬಿಡ್ತು. ಹೊಡೆದ, ಹೌದು.
ಹೊತ್ತು ಸುಳಿ ಮಗನ, ಗಾಲ್ಸ್ ತಗೊಂಬ ಅಂತ ಹೇಳಿದ್ರ ಕಾಂಜಿನ ಗ್ಲಾಸ್ ಹೊಡೆದಿಟ್ಟಲ್ಲ ಮಗನ ಅಂದಾಗ ಮಗ ಹೇಳ್ತು.
ಹಾ. ಏನು ಹೇಳ್ತು ಮಗ ಸಾಣದು?
ಯಪ್ಪ, ಒಡೆದಿರ್ತಕ್ಕಂತ ಕಾಂಜಿನ ಗ್ಲಾಸ 70-80 ರೂಪಾಯಿ ಕೊಟ್ರೆ ಬ್ಯಾರೆ ಎಲ್ಲ ಸಿಗ್ತದ.
ಹೌದು. ಸಿಗ್ತದ ಗ್ಲಾಸ್.
ಭಗವಂತ ಕೊಟ್ಟಂತ ಈ ಗ್ಲಾಸ್ ಒಮ್ಮೆ ಒಡಿತಂದ್ರ ಹೊಳ್ಳಿ ಸಿಗುದಿಲ್ಲಪ್ಪ ಅಂತ ಹೇಳ್ತು.
ಹಾ. ಹೌದು ಹೌದು, ಇದು ಸತ್ಯ ಮಾತ.
ಅವತ್ ಹಿಡಿದು ಮಗನ ಕಾಲಿಗೆ ಬಿದ್ದು ತಂದೆ ದಾರು ಕುಡಿದು ಬಿಟ್ಟ ಪುಣ್ಯಾತ್ಮರೇ.
ಬಿಟ್ಟ ಬಿಟ್ಟ, ಹೌದು.
ನೀವು ಸಭಾದೊಳಗೆ ಬಂದು ಯಾರು ಸ್ವಲ್ಪ
ಅವ ಬೀರು ಅಂದ, ಏನೂ ಕುಡಿಲಾರ್ದವ್ರು ಹುಚ್ಚು ಸುಳಿ ಮಕ್ಕಳು ಅಂದ.
ಅವು
ನೋಡ್ರಿ, ಇವ್ರು ಕುಡಿಲಾರ್ದವ್ರು ಕುಡ್ಸುದು ಕಲ್ಸೋರು ಇವ್ರು.
ಅಂದ್ರ ಎಷ್ಟು ಮಂದಿ ದಾರು ಕುಡಿಲಾರ್ದವ್ರದಾರ ಅವ್ರು ಹುಚ್ಚುಳಿ ಮಕ್ಕಳೇ ಹಂಗಾದ್ರ.
ಹೆಂಗದ ಮಾತ?
ಮಾತು ತತ್ವ ಕತ್ತಿರ್ಬೇಕು, ಪ್ರಮಾಣ ಕತ್ತಿರ್ಬೇಕು.
ಹಾ.
ಮಾತು ಮಾತಾಡಿದ್ರೆ ನಾಲ್ಕು ಮಂದಿ ರಸಿಕ ನಾಡಿದ ಮಾತುಗಳು ಶಶಿ ಉದಿಸಿ ಬಂದಂತೆ, ರಸಿಕತೆ ಇಲ್ಲದವರ ಬರಿ ಮಾತು ಕಸದಂತೆ ತ್ಯಾಜ್ಯ ಅಂತ ಹೇಳ್ಯಾರ.
ಹೌದನ್ಬೇಕು. ಹೌದು. ಹೌದಾ, ಹೌದು.
ವಿಷಯ ಪುಣ್ಯಾತ್ಮರೇ, ಸತ್ಯವಂತರು, ಸತ್ಯ ಶರಣರು, ಸತ್ಯ ಸಿದ್ಧರು ಹೆಜ್ಜೆ ಇಟ್ಟು ನಡೆದಂತ ನೆಲ
ಹಾ. ಹೌದು. ಪಾವನಾಗಿ ಹೋಗ್ಯದ.
ದೇವರ ಮಹಿಮಾ ಮಾನವರಿಗೆ ತಿಳಿದಿಲ್ಲ ಮೈಬುವಣ್ಣ.
ತಿಳಿದಿಲ್ಲ ತಿಳಿದಿಲ್ಲಪ್ಪ.
ಕಲಬುರಗಿ ಒಳಗ ಕಲಬುರಗಿ ಶರಣ ಬಸಪ್ಪ ತಾಯಿ ಹೋಗ್ಯಾನ, ನಿಮ್ಗೆ ಗೊತ್ತಿರ್ಬೇಕು ಪುಣ್ಯಾತ್ಮರೇ.
ಗೊತ್ತದ.
ಬೇಡದವರಿಗೆ ಬೇಕಾದ ಕೊಡ್ತಿದ್ದ.
ಹೌದು.
ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳು ಕೊಟ್ಟಿದ್ದ, ಕಾಲಿಲ್ಲಾರ್ದವ್ರಿಗೆ ನಾಲ್ಕು ಮಂದಿ ಉಡಾಳ ಮಂದಿ ವಿಚಾರ ಮಾಡ್ತ ಮೈಬುವಣ್ಣ.
ಕಾಲ್ ಕೊಟ್ಟಿದ್ದ. ಏನತ್ತ?
ಕಲಬುರಗಿ ಶರಣ ಬಸಪ್ಪ ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳು ಕೊಡ್ತಾನತ್ತ, ಹ್ಯಾಂಗ ಕೊಡ್ತಾನ ನಡಿ ನೋಡು ಅಂದ್ರು.
ಹಾ. ಹೌದು.
ಅಂದು ಸುಮ್ಮ ಹೋಲಿಲ್ಲ.
ಹೆಂಗ?
ಒಬ್ಬ ಗಣಮಗ ಬಳಿ ಉಡಿಸಿ ಸೀರೆ ಉಡಿಸಿ ನಕಲಿ ಕೂಗುಲ ಸಟ್ಟ ಅವನ ತಲೆ ಮೇಲೆ ಹಾಕಿ ಒಬ್ಬ ಗಂಡ ಅದ, ಇನ್ನೊಬ್ಬವ ಇಬ್ರು ಕೂಡಿ ಕಲಬುರಗಿ ಶರಣ ಬಸಪ್ಪನ ಮಠಕ್ಕೆ ಬಂದು ಸೀರೆ ಉಟ್ಟಂತ ಗಣಮಗ ಕಲಬುರಗಿ ಶರಣ ಬಸಪ್ಪ ಕೇಳ್ದ.
ಹಾಕಿ ಹೇಳ್ತೆ ಅದು. ಬಂದು ಏನತ್ತ?
ಯಪ್ಪ, ಬಡವಗ ಭಾಗ್ಯ ಕೊಟ್ಟಿ, ಬಂಜಿಗ ಮಕ್ಕಳ ಕೊಟ್ಟಿ, ನನ್ನ ಲಗ್ನ ಆಗಿ ಒಂದು ಪಟ್ಟಾಗ್ಯದ.
ಹೌದು. ಏನೋ ಒಂದು ಪಟ್ಟಾಗ್ಯದ.
ಯಪ್ಪ, ಒಂದೇ ಒಂದು ಗಂಡಸ ಮಗನ ಕೊಡುವಂತೇಳಿ ಸೀರೆ ಉಟ್ಟಂತ ಗಣಮಗ ಕಲಬುರಗಿ ಶರಣನ ಕಾಲಿಗೆ ಬಿದ್ದ.
ಹಾ. ಹಾ.
ಶರಣ ಬಸಪ್ಪ ಗದ್ದಿಗೆ ಮೇಲೆ ಕೂತು ಕುಲು ಕುಲು ನಗುತ್ತಿದ್ದ.
ತಿಳದದು ಮಗನ ನಿನ್ನ ಆಟ ಅಂದವ.
ಮಗನ ನಿನ್ನ ಆಟ ನನಗ್ ಗೊತ್ತದ.
ಹೌದು.
ಮಠದೊಳಗಿರುವಂತ ನಾಲ್ಕು ಖಜೂರನ್ನು ತಗೊಂಡ್ ಎತ್ತಿ ಉಡ್ಯಾಗ ಒಗದ ವರಸ್ ತುಂಬದಕ್ಕ ಗಂಡಸ ಮಗ ಹುಟ್ಟಿ ಬರ್ತಾನ ಮಗನ, ಜಡಿ ತೆಗಿಲಕ್ಕ ಇದೇ ಮಟ್ಟಕ್ಕ ಬಾ ತಂದ.
ಒಗದು ಅವಾಗ ಏನಂದ ಇವ ಸೀರಿ ಉಟ್ಟವ ಗಣಮಗ?
ಸೀರೆ ಉಟ್ಟ ಗಣಮಗಂದ, ಮಠದಾಗ ಭಕ್ತರು ಹೋಳಿಗೆ ಕಡಬ ತುಪ್ಪ ತಂದು ಕೊಡ್ತಾರ, ತಿಂದು ಸೊಕ್ಕ ಬಂದದ ನಿನಗ.
ಹಾ. ಹಾ ಹಾ.
ನಾ ಹಡಿತೀನಿ ಆ ಮಗನ ಅಂತಂದ.
ಹೌದು.
ನಾ ಏನ ಹಡಿತೀನೋ ನೋಡ ಮಗನ ಅಂತ ಹೇಳಿ ಮೈ ಮೇಲೆ ಹುಟ್ಟಂತ ಸೀರೆ ಜಂಪರ ಕಳೆದು ಒಗಿದ್ರ ಒಳಗ ಗಣಮಗ ಹೋಗಿ ಕರೆ ಕರೆ ಹೆಣ್ಮಗಳಾಗಿ ಬಿಟ್ಟಿದ್ದ ಪುಣ್ಯ.
ಏನ್ ಮಾಡ್ದ? ಏನಾಯ್ತು? ಹೌದು.
ಗಣಮಗಳು ಹೋಗಿ
ಚಾನ್ಸು ಚಾನ್ಸು.
3 ತಿಂಗಳಾಯ್ತು ಹೊಟ್ಟೆ ಬತ್ತು, 6 ತಿಂಗಳಾಯ್ತು ಹೊಟ್ಟೆ ಬತ್ತು.
ಹೌದು.
ಊರು ತುಂಬಾ ಸುದ್ದಿ ಹಬ್ಬತ್ತು.
ಹೌದು, ಏನತ್ತ?
ಸುದ್ದಿ ಗೊತ್ತಾಗಿ ಹೊಳ್ಳಿ ಶರಣನ ಬಳಿ ಕರ್ಕೊಂಡು ಹೋಗಿ, ಯಪ್ಪ ಮಕ್ಕಳು ತಿಳಿಲಾರ್ದೆ ತಪ್ಪು ಮಾಡ್ಯದ.
ಹಾ. ತಪ್ಪು ಮಾಡ್ಯಾರ.
ಮಾನವರು ತಪ್ಪು ಮಾಡಿದ್ರೆ ಮಹಾತ್ಮರು ಹೊಟ್ಟೆ ಹಾಕೋಬೇಕು.
ಹೌದು.
ಕ್ಷಮಾ ಮಾಡ್ರಪ್ಪ ಅಂತ ಉಡಿ ಒಡ್ಡಿ ಬೇಡ್ಕೊಂಡಾಗ ಹೊಳ್ಳಿ ಮತ್ತೆ ಗಣಮಗನ ಮಾಡ್ಯಾರ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತು ಹೇಳಲಾರ್ದೆ ಒಂದು ಮಾತು ಕೇಳಿದ್ದೇವೆ ಅವರಿಗೆ ನಾವು.
ಹಾ ಹಾ. ಕರೆ ಕರೆ ಗಣಮಗ ಹಾ. ಏನು ಕೇಳಿದ್ರಿ ತಂಗಿ ಅವ್ರಿಗೆ?
ಅಮೋಘ ಸಿದ್ಧನ ಪರಮ ಭಕ್ತ ಶಂಕರಲಿಂಗ ಮುಂಬೈ ಪಟ್ಟಣದ ಉಲ್ಲಾಸ ನಗರಕ್ಕೆ ಹೋಗಿದ್ದ.
ಶಂಕರಲಿಂಗ ಹೌದು.
ಅಲ್ಲಿ ಒಬ್ಬರ ಮನಿಯೊಳಗ ಬಂಗಾರ ಕಳ್ತನ ಆಗಿತ್ತು.
ಹಾ.
ಆ ಪಾದರಕ್ಷೆ ಪೂಜೆ ಮಾಡತ್ತೇಳಿ ಕೊಟ್ಟಾರ. ಪಾದರಕ್ಷೆ ಪೂಜೆ ಮಾಡಿಂದ ಬಂಗಾರ ಸಿಕ್ಕದ ಹೊಳ್ಳಿ ಅಂದಾಗ ಹೇಳಿದ್ರ ಅವ್ರು ನಮ್ಮ ಶಾಂತಾಬಾಯಿ ಮೇಡಮ್ ಅವರು.
ಹಾ. ಸಿಕ್ಕದ ಹಳ್ಳಿ ಏನ್ ಹೇಳಿದ್ರು? ಎಲ್ಲಾ ಇಲ್ಲೇ ಬಿಟ್ಟಾರ, ಬಾಂಬೆಕ್ ಹೋಗ್ಯಾರ, ಪುನಾಕ್ ಹೋಗ್ಯಾರ.
ನಾವೇನದ ಅಲ್ಲಿ ಅಮೋಘ ಸಿದ್ಧನ ಭಕ್ತ ಶಂಕರಲಿಂಗ ಹೋಗಿದ್ದು ನೋಡಿಲ್ಲ ಅಂತ ಹೇಳ್ಯಾರ.
ಹಾ.
ನೀವೆಲ್ಲರೂ ಕೇಳಿರಿ ಪುಣ್ಯಾತ್ಮರೇ.
ಕೇಳ್ಯಾರ ಕೇಳ್ಯಾರ.
ಆ ಒಂದು ಮಾತು ಕೇಳೋದು ಇಲ್ಲಿ ತಂಗಿಗೆ.
ಏನತ್ರಿ?
ಮೇಡಮ್ ಅವರ ಹಾಡಿದ್ರಿ.
ಹಾಡಿದ್ರಿ ಮೇಡಮ್.
ಅಮೋಘ ಸಿದ್ಧ ಕೈಲಾಸದಿಂದ ಸೇವೆ ಮಾಡಿ ಬರೋ ಸನ್ನಿವೇಶ, ಹೋಮದ ಕಂಬಳಿ ನೇಮದ ಬೆತ್ತ ಬಡೂಗು ಭಾಗ್ಯ ಬಂಜಿಗೆ ಮಕ್ಕಳು ಮಳೆ ಕೀಲ ಬೆಳೆ ಕೀಲ ಸರ್ವ ಸಾಹಿತ್ಯ ತಗೊಂಡು ಇಳದಾತ ಹಾಡಿರಿ.
ಹಾ. ಹೌದು. ಹಾಡಿರಿ.
ಮಾತಿನೊಳಗ ಮಾತಾಡಿರಿ.
ಮಾತಾಡಿರಿ.
ಆ ಅಮೋಘ ಸಿದ್ಧ ತಗೊಂಡ್ಬರೋದ ಅದು ನೋಡಿ ಏನ್ ತಂಗಿನಿ?
ಎಲ್ಲಿದ್ ನೋಡುದ್ರಿ?
ನೋಡಿ ಯಾವಾದು?
ಇಲ್ಲ.
ವಾದ ವಿತಂಡವಾದ ಆಗಬಾರದು.
ಅಲ್ಲ, ನಮಗ ಬಾಂಬೆಕ್ ಹೋಗಿರಿ ನೀವು, ಪುನಾಕ್ ಹೋಗಿರಿ,
ನಮಗ ಕುನಿಲಾಕ ಬರ್ಲಿಕ್ಕಂದ್ರ ನೆಲ ಡೊಂಕದನಬಾರದು ಅನ್ನುವಂತ ಮಾತನ್ನ ಹೇಳಿ ನಮಗೊಂದು ಮಾತು ಕೇಳ್ಯಾರ ಅವರು.
ಅನಬಾರದು ಅನಬಾರದು ಹೇಳಿ ಏನು ಕೇಳಿದ್ರು ತಂಗಿಯವರು?
ಮಾಳಿಂಗರಾಯನ ಮಟ್ಟ ಮನಿ ಒಳಗ ಮಾನವರಲ್ಲಿ ಮನಿಗೇನಿ, ಶಿವನಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗೇನಿ, ಕ್ವಾರ ಮೀಸಿ ಬೋರಗಡ್ಡ ಗೀರಗಂಧ ಕಪ್ಪಿಲ ಕರಿಯ ಮುಪ್ಪಿಲ ಹಿರಿಯ ಭಾವಿಸ ಬಣ್ಣ ಬತ್ತಿಸ ಕಳಿ.
ಹೌದು. ಹೌದು. ಎಳ್ಳು ಹುರಿದಂಗ ಆಗ್ಬೇಕು. ಹೌದು.
ಮುತ್ಯ ಮಾಳಿಂಗರಾಯನ ಮಟ್ಟ ಮನಿ ಒಳಗ ಇನ್ನಾದ್ರೂ ಚಾರ್ಜ್ ಅದ ಎಲ್ಲ ಕಡೆ.
ಹಾ. ಅದ ಚಾರ್ಜ್ ಅದ.
ಹೆಣ್ಮಕ್ಳಿಗೆ ಉಡಿಯಕ್ಕಿ ಸಾಮಾನು ಹಾಕಿ ಕಳಿಸ್ತಾರ ಮೈಬೋಣ್ಣ.
ಹೌದು. ಕಳಿಸ್ತಾರ.
ಹಂಗ ಹೆಣ್ಮಗಳಿಗೆ ಉಡಿಯಕ್ಕಿ ಸಾಮಾನು ಹಾಕಿ ಹಚ್ಚಿಗುಟ್ಟ್ಯಾರ.
ಹಾ.
ಗಂಡನ ಮನೆಗೆ ಹೆಣ್ಮಗಳ ಹೊಂಟಾಳ.
ಹೊಂಟಾಳ.
ಮನಿ ದೇವ್ರ ಕಲ್ಲಾಗಿ ಬಂದ ಉಡಿ ಒಳಗ ಬಿದ್ದದ.
ಹಾ. ಬಿದ್ದದ.
ಗಂಡನ ಮನಿ ಒಳಗ ಹೋಗಿ ಕಿಸಿಂದ್ರ ಆ ದೇವ್ರ ಗುಡಿ ಕಟ್ಕೊಂಡು ಪೂಜೆ ಮಾಡ್ಕೋತ ಏನಾದ್ರೂ ಪೂಜೆ ನಡೆದದಲ್ಲಿ.
ಹಾ. ಹೌದು.
ಆ ಹೆಣ್ಣು ಮಗಳು ಯಾರು?
ಯಾರು?
ತಾಲೂಕ್ ಯಾವುದು, ಜಿಲ್ಲಾ ಯಾವುದು, ಊರ್ ಯಾವುದು?
ಹೌದು.
ಹೆಂಗ್ ಕೇಳ್ಯಾರ ಮೈಬೋಣ್ಣ?
ಬಹಳ ಚಂದ ಕೇಳ್ಯಾರ. ತಾಲೂಕ್ ಯಾವಾದು, ಜಿಲ್ಲಾ ಯಾವಾದು, ಊರ್ ಯಾವಾದು?
ಒಂದು ವಿನಂತಿ ಅದ ನಮ್ಮ ರೇಖಾ ಮೇಡಮ್ ಅವ್ರ ಬಲ್ಲಿ.
ಏನ್ರಿ ಶಾಂತ ಮೇಡಮ್, ಶಾಂತ ಮೇಡಮ್?
ಏನು ವಿನಂತಿ ಅದ?
ನಿನ್ನೆ ಚಂತನ ಹಾಡಿ ನಿಮಗೂ ಪುಂಡಿಪಲ್ಲಿ ವಾಜ್ಯ ಆಗ್ಯದನ?
ಪುಣ್ಯಾತ್ಮರೇ, ಒಂದು ಮಾತು ಹೇಳೋದದ.
ಹಾ. ಏನ್ರಿ?
ಅದು ಡಾವ ಯಾರ ಮುಂದರೆ ಹಾಕ್ರಿ.
ಹಾ ಹಾ ಹಾ.
ಇದು ಮನಗುಳಿ ಯಲ್ಲಪ್ಪ ಮಾಸ್ತರ್ ಮರಿ ನಿವಾಳ ಕೇಳ ಸಂತು ಅದ.
ಹಾ.
ಪ್ರಶ್ನೆ ಕರೆಕ್ಟ್ ಕೇಳ್ರಿ.
ಹೌದು.
ತಪ್ಪು ಕೇಳಬೇಡ್ರಿ.
ಹೌದು.
ಒಮ್ಮೆ ಡೈರೆಕ್ಟ್ ಅವ್ರ ಊರಾಗ ಹೋಗಿ ಕಲ್ಲಿಟ್ಟಿಂದ ಅಲ್ಲೇ ದೇವ್ರಾಗಿಲ್ಲ.
ಹಾ ಹಾ.
ಉಡಿ ವಾಜ್ಯಾಗೋದು, ಕಲ್ಲು ತೆಗೆದು ಒಗ್ಯಾಕಿ.
ಹೌದು.
ಮತ್ತ ಹೊಳೆ ಉಡಿಯಾಗ ಕುಂದ್ರದು.
ಹಾ.
ತಳಗಿಳದ ಮ್ಯಾಲ ಕುತ್ತಿ ಅಂದ್ರೆ ನೀ ಇಲ್ಲಿ ವಾಸ ಆಗಬೇಕು, ಈ ಊರಾಗು ನಿನ್ನ ಗುಡಿ ಆಗಬೇಕು ಅಂತ ಆಶೀರ್ವಾದ ಮಾಡಕ್ಕಿ.
ಹೌದು.
ಮತ್ತ ಮುಂದಿನ ಊರಾಗ ಹೋಗೋಣ ವಾಜ್ಯಾಗಣ ಅಲ್ಲಿ ಹೋಗ್ಯಾಕಿ.
ಹಾ.
ಇಲ್ಲಿ ಒಂದು ದೇವರಾಗಿರುವಂತ ಆಶೀರ್ವಾದ ಮಾಡಕ್ಕಿ.
ಹೌದು.
ಹಿಂಗ ಎಷ್ಟು ಸಲ ಹೋಗಿದ್ರು ಕಲ್ಲ ಮತ್ತ ಮತ್ತ ಹೊಳ್ಳಿ ಬತ್ತ ಪುಣ್ಯಾತ್ಮರೇ.
ಹಾ ಹಾ.
ಆ ಹೆಣ್ಣು ಮಗಳು ಯಾರಪ್ಪ ಅಂತ ಕೇಳಿದ್ರ?
ಯಾರು ಯಪ್ಪ?
ಆ ಹೆಣ್ಣು ಮಗಳ ಹೆಸರು ಹಾಯಿ ಲಿಂಗಮ್ಮ.
ಹಾ ಹಾ ಹಾ.
ಏನು?
ಹಾಯ್ ನಿಂಗಮ್ಮ.
ಹಂಗರಿಗೆ ಗೌಡ್ರ ಮಗಳ ಹಾಯಿ ಲಿಂಗಮ್ಮ.
ಹಾ.
ಯಂಕಂತಿಗೆ ಲಗ್ನ ಮಾಡಿ ಕೊಟ್ಟಿದ್ರು.
ಏನು ಯಂಕಂಚಿಗೆ?
ಯಂಕಂಚಿ ಅಲ್ಲ, ಯಂಕಂತಿ.
ಯಂಕಂತಿ.
ಹಾ, ಯಂಕಂತಿ ಅಂತ ಹೇಳಿ ಬರ್ತದ.
ಹಾ.
ಆ ಹಂಗರಿಗೆ ತಾಲೂಕ್ ಯಾವ್ದಪ್ಪ ಅಂತ ಕೇಳಿದ್ರ?
ಯಾವಾದು?
ತಾಲೂಕ ಜೇವರಿಗೆ, ಜಿಲ್ಲಾ ಕಲಬುರಗಿ.
ಹೌದು.
ಇನ್ನು ಯಂಕಂತಿಗೆ ಯಾವ್ದಪ್ಪ ಅಂತ ಕೇಳಿದ್ರ?
ಹಾ.
ತಾಲೂಕ ಶಾಪುರ, ಜಿಲ್ಲಾ ಕಲಬುರಗಿ.
ಹಾ.
ಪುಣ್ಯಾತ್ಮರ ನಿಮ್ಮ ಉತ್ತರ ಕುಲ್ಲ.
ಕುಲ್ಲ.
ಇದು ಸುಮ್ಮಲ್ಲ ಮೈಬು ಅಣ್ಣ.
ಮುಂದಿನ ಸಂದಿಗೆ ಕರೆಕ್ಟ್ ಇತ್ತಂದ್ರ ಒಪ್ಕೋಬಹುದು, ಇಲ್ಲಿ ತಪ್ಪಿದ್ರೆ ಹೇಳ್ಬೋದು.
ಇಲ್ಲ ಇಲ್ಲ ಇಲ್ಲ, ಕಮಿಟಿ ಅವ್ರು ಬಿರ್ಸದಾರ, ಮೊದಲೇ ಹೇಳ್ಯಾರ ಅವರು. ಕರೆಕ್ಟ್ ಇತ್ತಂದ್ರ ಒಪ್ಕೋಬೇಕು, ಇಲ್ಲಂದ್ರ
ಏ ಹಣಕೊಂಡ್ ಕೂತಾರ ಅವ್ರ ಕಮಿಟಿಯವರು.
ಹಾ, ಈಗ ನಾವು ಕೇಳಿದಕ್ಕ ಇನ್ನೊಂದು ಕೇಳಿದ್ದೇವು ನಾವು.
ಹಾ ಹಾ. ಏನ್ರಿಪ್ಪ?
ಈ ದತ್ತಕ್ ತಗೊಳ್ಳುವಂತ ಪದ್ಧತಿ ಮೊಟ್ಟ ಮೊದಲಿಗೆ ಎಲ್ಲಿದಿಂದ ಬತ್ತು ಅಂತ ಕೇಳಿದಾಗ
ಹಾ ಹಾ. ಅವ್ರ ಏನ್ ಹೇಳಿದ್ರು?
ನಮ್ಮ ಕಲಿಯುಗದೊಳಗೆ ಹೆಂಗ ತಗೋತಾರ, ಅದು ಅಟ್ಟೆ ಕೂನದ
ನಮಗ್ ಹಿಂದಿಂದ ಗೊತ್ತಿಲ್ಲ ಹಾ ಹಾ.
ಅಂತ ಹೇಳ್ಯಾರ. ಯಾಕ್ರಿ? ಎಲ್ಲಿದಿಂದ ಪ್ರಾರಂಭ ಆಯ್ತು ಮೈಬು ಅಣ್ಣ?
ಎಲ್ಲಿದಿಂದ ಆಯ್ತ್ರಿಪ್ಪ?
ಯಾದವ ಸೇನಾ ಸೂರಸೇನ.
ಹಾ ಹಾ ಹಾ.
ಯಾದವ ಸೈನ್ಯದ ಮುಖ್ಯಸ್ಥ ಸೂರಸೇನ.
ಹೌದು.
ಅವನ ಹೊಟ್ಟಿಲೆ ಹುಟ್ಟಿ ಬಂದಳು ಕುಂತಿ.
ಕುಂತಿ.
ಮೊದಲಕ್ಕಿಗೆ ಹೆಸರು ಬೇರೆ ಇತ್ತು.
ಹಾ. ಹೌದು.
ಸೂರಸೇನ ತನ್ನ ಮಗಳಿಗೆ ಕುಂತಿ ಭೋಜನಿಗೆ ದಾನ ದತ್ತು ಕೊಟ್ಟ.
ಹಾ. ಹಾ.
ಅಲ್ಲಿದಿಂದ ಕುಂತಿ ಅಂತ ಹೆಸರು ಬಂದದ ಪುಣ್ಯಾತ್ಮರೇ.
ಹಾ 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 ಹಾ.
ಇದು ನಾವು ಕೇಳಿದ್ದು.
ಕೇಳಿದ್ದು.
ಇನ್ನು ಮುಂಬೈ ಪಟ್ಟಣದೊಳಗ ಶ್ರೀಮಂತ ಬಂಗಾರ ತುಡುಗನಾಗ್ಯದಲ್ಲ, ಆ ಮಾಲಕ್ ಯಾರಪ್ಪ ಅಂತ ಕೇಳಿದ್ರ?
ಹಾ. ಯಾರ್ರಿಪ್ಪ?
ಗಜಾನನ ಶಿಂದೆ.
ಗಜಾನನ ಸಿಂಧೆ.
ಶಿಂದೆ ತುಡುಗು ಮಾಡದಂತ ಯಾರಪ್ಪ ಅಂತ ಕೇಳಿದ್ರೆ ದಾಮೋದರ.
ಹಾ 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 ಹಾ.
ನಾವು ಕೇಳಿರ್ತಕ್ಕಂಥ ಎರಡು ಪ್ರಶ್ನೆಗೆ ನಮಗ್ ನಾವು ಉತ್ತರ ಕೊಟ್ಟೆ ಪುಣ್ಯಾತ್ಮರೇ.
ಹಾ.
ನೀವು ಕೇಳಿದಕ್ಕೆ ಉತ್ತರ ಹೇಳವಿ.
ಹೌದು.
ಕರೆಕ್ಟ್ ಇತ್ತು ಅಂದ್ರೆ ಒಪ್ಕೋರಿ.
ಹಾ, ಇಲ್ಲಂದ್ರ
ಅವ್ರು ಅದು ಮುಂದಿಂದ ಬ್ಯಾರೆ ಅದ ಮತ್ತ.
ಹಾ ಹಾ ಹಾ.
ಟೆನ್ಷನ್ ತಗೋಬೇಡ. ಅವ್ರು ಪಾಳ್ಯದಾಗ ಏನ್ ಹೇಳ್ತಾರ ಹೇಳ್ತಾರ ಅವರು.
ಹಾ.
ಬಾಳ ಮಾತುಗಳನ್ನು ಹೇಳಲಾರ್ದೆ ಯಥಾ ಪ್ರಕಾರ ಒಂದ್ ಚಾಲ್ ಹಾಡೋಕಿನ ಮೊದಲು ನಮ್ಮ ಅಪ್ಪನ ಬಳಗಕ್ಕೆ ಒಂದು ಮಾತು ಹೇಳ್ಯಾರ ಅವರು.
ಏನ್ ಮಾಡ್ಬೇಕತ್ತೀರಿ? ಏನತ್ತ?
ಹಡದ ತಾಯಿ ತಂದೆಗೆ ಚಂದಾಗಿ ನೋಡ್ಕೋರಿ ಅಂತ ಹೇಳಿ ಕಿಸಿಂದ್ರ.
ಹೌದು.
ಆ ಮಾತು ಬಹಳ ಕರೆಕ್ಟ್ ಅದ ಮೈಬು ಅಣ್ಣ.
ಹೌದು ಹೌದು.
ನಮ್ಮ ಅವನ ಬಳಗಕ್ಕೆ ingaleshwar ಸಂಘದ ವತಿಯಿಂದ ಸಂತು ಮಾಸ್ತರಂದ ಕೈ ಮುಗಿದ ಒಂದು ವಿನಂತಿ ಅದ.
ಅವನ ಬಳಗಕ್ಕ ಏನ್ ಹೇಳ್ಬೇಕತ್ತೀರಿ ಅವನ ಬಳಗಕ್ಕ?
ಮನೆಯೊಳಗ ನಿಮ್ಮ ಮಗನ ಕೈ ಹಿಡಿದು ಬಂದಿರುವಂತ ಸೊಸೆಗೆ, ಯಾವ ಅತ್ತಿಗೆ ಸೊಸಿ ಅಲ್ಲ ನನ್ನ ಸ್ವಂತ ಮಗಳ ತಿಳ್ಕೊಂಡ್ ನಡೀತಾಳ.
ಸೊಸಿಗಿ, ಹಾ.
ಮನಿ ಒಳಗ ಗಂಡನ ಕೈ ಹಿಡಿದು ಬಂದಿರುವಂತ ಸೊಸಿ ಈಕಿ ಅತ್ತೆಲ್ಲ ನಮ್ಮ ಅವ್ವ ಸ್ವಂತ ಅಂತೇಳಿ ಆ ಸೊಸಿ ತಿಳ್ಕೊಂಡ್ ನಡೀತಾಳ.
ಹಾ. ನಡೀತಾಳ.
ನಿಮ್ಮ ಪ್ರಪಂಚ ಜೀವನದೊಳಗ ಬೇಕಾದಂತ ಕದನ ಬಂದ್ರು ಆ ಭಗವಂತ ದೂರ ಮಾಡ್ತಾನೆ ಅವತ್ತು ಸಭಾದೊಳಗ ಕೈ ಅಂತ ಹೇಳೋ ಮಾತು.
ಹಾ. ಹೌದ್ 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 ಹೌದ್.
ಯಥಾ ಪ್ರಕಾರ ಒಂದು ಸತ್ಯ.